ಹರೇ ಶ್ರೀನಿವಾಸ ನಮಸ್ಕಾರ ಬಂಧುಗಳೇ ಶ್ರೀ ದತ್ತಾತ್ರೇಯ ಜನನ ಹಾಡು ಶ್ರೀಪತಿ ಸರಸ್ವತಿ ಗಣಪತಿ ಗಣಪತಿಗೆರಗುವೇ ಶ್ರೀರಾಮ ರಾಮ ಲೋಕರಕ್ಷಿಪ ವೆಂಕಟೇಶನೇ ಗತಿಯಂದು ಶ್ರೀರಾಮ ರಾಮ ಗುರು ಹಿರಿಯರ ಪಾದ ಪದ್ಮ ಕೆರಗುವೇ ವರಗಣಪತಿ ಸರಸ್ವತಿಯರ ಬಲಗೊಂಬೆ ಶ್ರೀರಾಮ ರಾಮ ಅತ್ತಲಿತ ಎತ್ತಲೆಂದರಿಯೇನು ಸತ್ಯ ಸತ್ಯ ಎಂತಲೆಂದರಿಯೇನು ಶ್ರೀರಾಮ ರಾಮ ಮತ್ತೆ ಪುರಾಣ ಸಾರದ ಕಥೆಯಿದು ಭಕ್ತ ಜನರ ಕೈಲಿ ಕೇಳಿ ಹೇಳುವೆನು ಶ್ರೀರಾಮ ರಾಮ ಆದಿ ಪುರಾಣ ಸಾರದ ಕಥೆಯಿದು ಭಾಗವತರ ಕೈಲಿ ಸುತಿಸಿ ಹೇಳುವೆನು ಶ್ರೀರಾಮ ರಾಮ ತುಂಬರು ನಾರದರಿ ರು ಪಾಡಿದರು ರಂಬೆ ಊರ್ವಶಿ ಮೇನಕೆ ನಾಟ್ಯವನಾಡೆ ಶ್ರೀರಾಮ ರಾಮ ಬಂದರೆ ಮೂರು ಕೋಟಿ ಋಷಿಗಳು ರಂಗಮಂಟಪದೊಳಗೆ ಒಡ್ಡೋ ಲಗ ನೀನಾಡೋ ಶ್ರೀರಾಮ ರಾಮ ಸತಿಪತಿ ಸುತಾಲಯ ಒಡೆಯರು ಲೋಕವಿಚಾರವ ಮಾಡುತ್ತಲಿದ್ದರು ಶ್ರೀರಾಮ ರಾಮ ಲೋಕದ ವಾರ್ತೆಯ ನಾಡುತ್ತಲಿದ್ದರು ಲೋಕದೊಳಗೆ ಪತಿವ್ರತೆಯ ರಾರೆಂದು ಶ್ರೀರಾಮ ರಾಮ ಅತ್ರಿ ಮುನಿಯ ಅನುಕೂಲ ಭಾರತಿ ಉತ್ತಮ ಪತಿವ್ರತೆ ಅನಿಸೂಯೆ ಎಂದರು ಶ್ರೀರಾಮ ರಾಮ ಚಿತ್ತಜ ಮುಖಿಯರು ಮತ್ತೆ ಕೋಪವತಾಳಿ ಮತ್ತೊಂದು ನೆನೆದರು ತಮ್ಮ ಪತಿಯ ಕೂಡೆ ಶ್ರೀರಾಮ ರಾಮ ವಾರೀಜ ಮುಖಿಯರು ಬಲಿದು ಕೋಪವತಾಳಿ ಏನೆನ್ನುತ್ತಿದ್ದರು ತಮ್ಮ ಪತಿಯ ಕೂಡೆ ಶ್ರೀರಾಮ ರಾಮ ಆಕೆಯ ವ್ರತವನ್ನೇ ಕೆಡಿಸಿ ಬಂದಲ್ಲದೆ ಏಕಾಂತ ಸೇವೆಗೆ ಬಾರೆವೆಂದರು ಶ್ರೀರಾಮ ರಾಮ ಬೈಲ ಮಾತು ಬಂದು ಮೇಲೆರಗಿತು ಇದಕ್ಕೆ ಉಪಾಯವ ಮಾಡಬೇಕೆಂದರು ಶ್ರೀರಾಮ ರಾಮ ಸ್ತ್ರೀ ಪುರುಷರು ಸಿಂಹಾಸನವಿಳಿದರು ಉಟ್ಟರು ತಳಿಲ ಗಾವಿಯ ದೋತ್ರಗಳ ಶ್ರೀರಾಮ ರಾಮ ಇಟ್ಟರು ಬೆರಳಿಗೆ ಪವಿತ್ರ ದುಂಗುರುಗಳ ಇಟ್ಟ ವಜ್ರಂಗಳ ಪುಂಡ್ರಗಳ ಶ್ರೀರಾಮ ರಾಮ ಬಂಧು ಅತ್ರಿ ಮುನಿ ಸತಿಯೊಣನೆ ನುಣಿದರು ಹಸಿದು ಬಳಲೇವು ಬಿಸಿಲೊಳಗೆ ಬಂದೆವು ಶ್ರೀರಾಮ ರಾಮ ಉತ್ಸಾಹ ಭೋಜನ ಆಗಬೇಕೆಂದರು ಸುತ್ತಿ ಸುತ್ತಿ ಬಹು ಬಿಸಿಲೊಳಗೆ ಬಂದೆವು ಶ್ರೀರಾಮ ರಾಮ ಭಕ್ತ ವತ್ಸಲವ ಮಾಡಬೇಕೆಂದರು ಉತ್ತಮ ಎಂದಳು ಪರಮ ಪತಿವ್ರತೆ ಶ್ರೀರಾಮ ರಾಮ ಕೊಟ್ಟಾಳೆ ಕರಚರಣ ಕುದಕಂಗಳ ಇಟ್ಟಾಳೆ ಮಣಿಮಯಂಕುಟಗಳ ಶ್ರೀರಾಮ ರಾಮ ತಂದಿಕ್ಕಿದಳೆ ಸಿಂಹಾಸನ ಗದ್ದುಗೆ ಪಂಚಭಕ್ಷವು ಪಾಯಸ ಪರಮನ್ನವು ಶ್ರೀರಾಮ ರಾಮ ವಂಚನೆ ಇಲ್ಲದೆ ಎಡೆಮಾಡಿ ಬಡಿಸಿದಳು ಅಣಿಕಲ್ಲಕ್ಕಿಯ ಭಾವಿಸಬೇಡೆಂದು ಶ್ರೀರಾಮ ರಾಮ ನಾರಾಯಣ ನೆಡೆಗೆ ತಂದು ಬಡಿಸಿದಳು ಮೂರು ಮುಷ್ಟಿಯನ್ನೇ ಕಡುಬನ್ನೆ ಮಾಡೆಂದು ಶ್ರೀರಾಮ ರಾಮ ಕಬ್ಬಿಣ ಕಡಲೆಯ ಗುಗ್ಗರಿ ಮಾಡೆಂದು ರುದ್ರ ದೇವರೆಡೆಗೆ ತಂದು ಬಡಿಸಿದಳು ಶ್ರೀರಾಮ ರಾಮ ಹುಟ್ಟದ್ದು ಬಿಟ್ಟು ಹುಟ್ಟಿದ ರೂಪದಲ್ಲಿ ತಂದಿಕ್ಕಿದಲ್ಲದೆ ತುತ್ತೀಡೆವೆಂದರು ಶ್ರೀರಾಮ ರಾಮ ಅಂಬರವನೆ ಬಿಟ್ಟು ದಿಗಂಬರ ಮಾರ್ಗದಲ್ಲಿ ತಂದಿಕ್ಕಿದಲ್ಲದೆ ತುತ್ತಿಡೆವೆಂದರು ಶ್ರೀರಾಮ ರಾಮ ಚಿಂತಿಸಿ ಪತಿವ್ರತೆ ಹರಿಯಾಣೆನೆದಳು ಚಿಂತಾಹಾರಕನೇ ಗತಿನಿ ನೆಂದಳು ಶ್ರೀರಾಮ ರಾಮ ಸತಿಯಾಗಲೇ ತನ್ನ ಪತಿಯನ್ನೇ ನೆನೆದಳು ಪತಿಯ ಕಮಂಡಲು ಉದಕವ ತೆಗೆದಳು ಶ್ರೀರಾಮ ರಾಮ ತಂದು ಕಮಂಡಲು ಉದಕವ ತಳಿದಳು ಅಂಬೆಗಾಲಿ ಕೂತ ಸುಮಕ್ಕಳಾದರು ಶ್ರೀರಾಮ ರಾಮ ಹುಟ್ಟದ್ದು ಬಿಟ್ಟು ಹುಟ್ಟಿದ ರೂಪದಲ್ಲಿ ಬಂದೆತ್ತಿಕೊಂಡಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ ಅಂಬರವನೆ ಬಿಟ್ಟು ದಿಗಂಬರ ಮಾರ್ಗದಲ್ಲಿ ಬಂದೆತ್ತಿಕೊಂಡಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ ಚಿನ್ನದ ಹರಿವಾಣದೊಳಗೆ ಹಾಲು ಕ್ಷೀರವನಿಟ್ಟು ಬಂದೆತ್ತಿಕೊಂಡಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ ಮುತ್ತಿನ ಹರಿವಾಣದೊಳಗೆ ಹಾಲು ಕ್ಷೀರವನಿಟ್ಟು ತಂದಿಕ್ಕಿಕೊಂಡಳು ತನ್ನ ತೋಳು ತೊಡೆಯ ಮೇಲೆ ಶ್ರೀರಾಮ ರಾಮ ತುತ್ತು ಕೈಯಲ್ಲಿ ಕೊಟ್ಟು ಮಾನವರ ಉಣಿಸಿದಳು ನೆತ್ತಿಯ ಊದಿ ತುಪ್ಪವ ಕುಡಿಸಿದಳು ಶ್ರೀರಾಮ ರಾಮ ಕಾಲ ಮೇಲೆ ಮಲಗಿಸಿ ಹಾಲನ್ನೆರೆದಳು ಗೊಂಡವನಿಟ್ಟು ತಿಲಕ ತಿದ್ದದಳು ಶ್ರೀರಾಮ ರಾಮ ಆರು ತಿಂಗಳ ಮಕ್ಕಳಾಗಿಯೇ ಬಾಲಕರು ತಾರಮ್ಮಯ್ಯವೆಂದಾಡುತ್ತಲಿದ್ದರು ಶ್ರೀರಾಮ ರಾಮ ತಾ ಹೊನ್ನ ಗುಬ್ಬಿ ತೋಳುಂಬುಳಿಗಳೆಂದಾಡುತ್ತಲಿದ್ದರು ತಾ ತ ಎಂದು ಆಡುತ್ತಲಿದ್ದರು ಶ್ರೀರಾಮ ರಾಮ ಆನೆ ಬಂತು ಮದ ಸೊಕ್ಕಿದಾನೆ ರಾವಣಗೆ ಪ್ರಾಣಲಿಂಗವಿತ್ತಾನೆ ಶ್ರೀರಾಮ ರಾಮ ಜಟ್ಟಿ ಮಲ್ಲರ ಗೆಲಿದು ಬಂದಾನೆ ಅಕ್ಷಯ ದ್ರೌಪದಿ ಗಿತ್ತು ಬಂದಾನೆ ಶ್ರೀರಾಮ ರಾಮ ಬಾಹು ಬಾಣೇಶ್ವರನ ಬಾಗಿಲ ಕಾಯ್ದಾನೆ ಮಾಧವನೆಂಬ ಮರಿಯಾನೆ ಬಂದಿ ಶ್ರೀರಾಮ ರಾಮ ದೃಷ್ಟಿ ತಾಗಿ ತೆಂದು ಉಪ್ಪು ಬೇವನೆ ಬಳಿದು ತಂದಿಟ್ಟಳೆ ಮೂವರ ತೊಟ್ಟಿಲೊಳಗೆ ತಂದು ಶ್ರೀರಾಮ ರಾಮ ನೀಲಕಂಠಗೆ ಲಾಲಿ ನೀಲದಾಸಗೆ ಲಾಲಿ ಅಂಕದಾಸಗೆ ಲಾಲಿ ಎನ್ನು ತಲೆ ಮುಖಿ ಪಾಡಿ ತೂಗಿದಳು ಲಾಲಿ ಲಾಲಿ पंकज मुखी शिवलाली शंख चक्रधर लाई अंक दास के लाली अनुतली पंकज मुखी पाड़ी तू गिदू लाली लाली गंगे योत्तव लाली गंगे येतव लाली अंक दासगे लाली अनुतले वारी ज पाड़ी तू गिदू लाली लाली पांडवर पक्ष जो जो

ಭಕ್ತರ ಭಾಗ್ಯದ ನಿಧಿಯೇ ಜೋಜೋ ಜೋಜೋ ವಿಷವ ಕೊರಳಲ್ಲಿ ಧರಿಸಿದೆ ಜೋಜೋ ಈ ಪಶುವ ನೀರಿ ಜೋ ಜೋಜೋ ವಸುದೇ ಗೊಡೆಯನಾಗಿ ಜನಿಸಿದೆ ಜೋಜೋ ಬಿಸಿಲುಗಣ್ಣ ನೆಸಲಲ್ಲಿ ತಾಳಿದೆ ಹರನೆ ಜೋಜೋ ಜೋಜೋ ತಣ್ಣೀರಿನಿತೇಗಿ ನೇಣ ಕಟ್ಟಿಸುವೆ ಪುಣ್ಯ ಗಂಗೆ ಜಡಿಯೊಳಗೆ ತಪ್ಪಿಸುವೆ ಸಣ್ಣವಾದರೂ ಶಶಿದಳ ಹೂವು ಮುಡಿಸುವೆ ಮೂರು ಕಣ್ಣುಳ್ಳ ಹರ ನೀನು ಅಳದವರಂತೆಯೂ ಬಾಲ ಜೋಜೋ ಜೋಜೋ ಈ ಪರಿಯಲ್ಲಿ ಶಿಶುಗಳ ಸಂತೈಸಿ ಬಿಟ್ಟ ಮಂಗಳ ಉಟ್ಟಳೆ ಪತಿವ್ರತೆ ಶ್ರೀರಾಮ ರಾಮ ಹಾಡಿ ಪಾಡಿ ತೂಗುತ್ತಲಿದ್ದಳು ಸ್ಥಳವ ಸಾರಿಸಿ ಸಮ್ಮಾರ್ಜನಂಗಳ ಮಾಡಿದಳು ಶ್ರೀರಾಮ ರಾಮ ಹೊಳೆವ ಮಂಗಲ ಚೋದಳು ತುಂಬಿಟ್ಟಳು ಅತಿ ಬೇಗದಲ್ಲಿ ಉಪಕರ್ಣಂಗಳ ಬೆಳಗಿಟ್ಟಳು ಶ್ರೀರಾಮ ರಾಮ ಮತಿವಂತೆ ಶಂಕ ಪದ್ಮಾವ ರಚಿಸಿದಳು ಅತಿ ಬೇಗದಲ್ಲಿ ಗ್ರಹಗಳ ಸಾರಿಸಿ ಶ್ರೀರಾಮ ರಾಮ ಆ ಸತಿಪತಿಯ ಬರವ ನೋಡುತ್ತಿದ್ದಳು ಓಮ ನೇಮ ಮಾಡಿ ಆ ಮುನೀಶ್ವರ ಬಂದ ಶ್ರೀರಾಮ ರಾಮ ಬಾಲಕರ್ಯಾರೆಂದು ಘನತೆಯಲ್ಲಿ ಕೇಳಿದ ಎಲ್ಲಿಯ ಶಿಶುಗಳು ಇವರಿಲ್ಲಿಗೆ ಬಂದರು ಶ್ರೀರಾಮ ರಾಮ ಎಲ್ಲಿಯರಿವರೂ ಇಲ್ಲಿ ತೂಗುತ್ತಲಿದ್ದೆ ಬಾಗಿಲ ಮುಂದಣ ತೊಟ್ಟಿಲ ಶಿಶುಗಳ ಶ್ರೀರಾಮ ರಾಮ ಕಾಣುತ್ತ ತನ್ನ ವಲ್ಲಭಗೆ ತೋರಿಸುತ್ತ ಕ್ಷುದೇ ಕ್ಷುದೇಯನು ತಲಿ ಬಂದರು ಶ್ರೀರಾಮ ರಾಮ ನೀ ನಮಗೆ ಅನ್ನವನ ಉಣಿಸು ನೀ ನಮಗೆ ಅನ್ನವನ್ನುಣಿಸಬೇಕೆಂದರು ಜನನ ರೂಪದಿ ತುತ್ತ ಉಣಿಸಬೇಕೆಂದರು ಶ್ರೀರಾಮ ರಾಮ ಹೃದಯದೊಳಗೆ ನಿಮ್ಮ ಚರಣವ ನೆನೆದೇನು ನಿಮ್ಮ ಮಹಿಮೆಯಿಂದ ಭರದಿ ಬಾಲಕರಿವರಾದರು ಶ್ರೀರಾಮ ರಾಮ ಅವರ ಉದರ ಪೋಷಣೆ ಮಾಡಿ ಉಣಿಸಿ ತೂಗೊತಲಿದ್ದೆ ಯೋಗ್ಯ ದುಷ್ಕರ್ಮಗಳು ಇನ್ನೇತಕ್ಕೆ ಶ್ರೀರಾಮ ರಾಮ സ്വർഗ ഭോഗദ ബൊടവേ ഇന്നേ തയ നമോ നമ കാരുണ്യ ക ശ്രീരാമ രാമ ನೀರೋಳು ಮುಳುಗಿ ನಿಗಮವ ತಂದವಗೆ ನೀರೋಳು ಮುಳುಗಿ ನಗವ ಪೊತ್ತವಗೆ ಶ್ರೀರಾಮ ರಾಮ ದುರುಳನ ಕೊಂಡು ಧರ್ಯ ಬಿಡಿಸಿದವಗೆ ಬರದಿ ಹಿರಣ್ಯಕನ ಕೊಂದವಗೆ ಶ್ರೀರಾಮ ರಾಮ ಧರಣಿ ರೆಡಿ ಮಾಡಿ ಅಳೆದ ಪದಕೆ ಕರದಿ ಕೊಡಲಿಯನ್ನು ಪಿಡಿದವಗೆ ಶ್ರೀರಾಮ ರಾಮ ಸದತೆಗೆ ಧನುವ ಪಿಡಿದು ರಾವಣಾದ್ಯರ ಮಧುರೆಗೆ ಪೋಗಿ ಮಾವನ ಕೊಂದವಗೆ ಶ್ರೀರಾಮ ರಾಮ ಸಾಧ್ಯ ಮಾಡಿದೆ ತ್ರಿಪುರ ಸತಿಯರ ವ್ರತವನ್ನು ಮುದ್ದು ತೇಜಿಯ ನೀರಿ ಕಲಿಯ ಸಂವರಿಸಿದೆ ಶ್ರೀರಾಮ ರಾಮ ಸಿದ್ದರ ಮನೆಯಲ್ಲಿ ಸಿಲುಕಿದೆ ಹರಿಯೇ ಎನ್ನು ತೆತ್ತಿಕೊಂಡರು ಶ್ರೀರಾಮ ರಾಮ ಎಣ್ಣೆ ಸೀಗೆ ಪೂಸಿ ಬಿಸಿ ನೀರೆರೆದು ಬಣ್ಣದ ತೊಟ್ಟಿಲ ಒಳಗಿಟ್ಟು ತೂಗುವರು ಶ್ರೀರಾಮ ರಾಮ ಕನ್ನೆಯರಿಗೆ ತಪಘನವಾಯಿ ತಲ್ಲಿ ಜಂಡಳದೊಳಗೆ ಅಜಾಂಡದೊಳಗೆ ಶ್ರೀರಾಮ ബന്ധ നമേ രസരൊടനെ ബാധെയു അതള പാതള സുതരസാത ശ്രീരമരമ ഈ ലോകങ്ങളെല്ല വിചാരെന്ത ಅಲ್ಲಿಗೆ ಬಂದರು ಮಹಾಲಕ್ಷ್ಮಿ ಪಾರ್ವತಿ ಸರಸ್ವತಿ ಶ್ರೀರಾಮ ರಾಮ ಮೆಲ್ಲನೆ ಬಂದರೆ ಋಷಿ ಆಶ್ರಮಕ್ಕಾಗಿ ಬಂದವರಿಗೆ ಅಭಿವಂದನಗಳ ಮಾಡಿ ಶ್ರೀರಾಮ ರಾಮ ಗಂಧಾಕ್ಷತೆ ಪುಷ್ಪಗಳ ನಿತ್ತಳು ಒಬ್ಬರ ಕಾಂಬದೆ ನಿಂಬಿಬ್ಬರ ಕಂಡೇವು ಶ್ರೀರಾಮ ರಾಮ ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು ನಿಮ್ಮಿಂದ ಚತುರ್ವೇಧ ಪುರುಷಾರ್ಥ ಪಡೆದೆವು ಶ್ರೀರಾಮ ರಾಮ ನಿಮ್ಮಿಂದ ಕಂಡೇವು ತ್ರಿಮೂರ್ತಿಗಳನ್ನು ಮೆಚ್ಚಿದೆ ಪತಿವ್ರತೆ ವರವ ಬೇಡೆಂದರು ಶ್ರೀರಾಮ ರಾಮ ಪತಿವ್ರತೆ ನಮ್ಮ ಪತಿಯರ ತೋರೆಂದರು ಆಗಲೇ ಪತಿವ್ರತೆ ಬರಬೇಡೆಂದರು ಶ್ರೀರಾಮ ರಾಮ ಪತಿವ್ರತೆ ನಮ್ಮ ಪತಿಯ ತೋರೆಂದರು ಚಿಂತಿಸಿ ಪತಿವ್ರತೆ ಹರಿಯ ನೆನೆದಳು ಶ್ರೀರಾಮ ರಾಮ ಚಿಂತ ಗತಿ ನೀನೆಂದಳು ಸತಿಯಾಗಲೇ ತನ್ನ ಪತಿಯನ್ನೇ ನೆನೆದಳು ಶ್ರೀರಾಮ ರಾಮ ಪತಿಯ ಕಮಂಡಲ ಉದಕವ ತೆಗೆದಳು ಪತಿಯ ಕಮಂಡಲ ಉದಕವ ತಳಿದಳು ಶ್ರೀರಾಮ ರಾಮ ತಾವ್ ನಿಂದರೆ ತಮ್ಮ ನಿಜ ಸ್ವರೂಪದಲ್ಲಿ ಮೆಚ್ಚಿದೆ ಪತಿವ್ರತೆ ಬರಬೇಡೆಂದರು ಶ್ರೀರಾಮ ರಾಮ ಮಕ್ಕಳಾಗಿಯೇ ಜನಿಸಬೇಕೆಂದಳು ಆಗಲಿ ಪತಿವ್ರತೆ ಬೇಡೆಂದರು ಶ್ರೀರಾಮ ರಾಮ ಬಾಲಕರಾಗಿಯೇ ಜನಿಸಬೇಕೆಂದಳು ಮೆಚ್ಚಿದ ಪತಿವ್ರತೆ ಅನಿಸುಯೆ ಗರ್ಭದಲ್ಲಿ ಶ್ರೀರಾಮ ರಾಮ ಮುನಿ ದತ್ತಾತ್ರೇಯ ಅವತಾರವಾದರು ಆಗಲೇ ಪತಿವ್ರತೆ ಅನಿಸುಯೆ ಗರ್ಭದಲ್ಲಿ ಶ್ರೀರಾಮ ರಾಮ ಮುನಿ ದತ್ತಾತ್ರೇ ಅವತಾರವಾದರು ಹಿಂದೇಳು ಜನ್ಮದ ಸುಕೃತ ದ ಫಲದಿಂದ ಶ್ರೀರಾಮ ರಾಮ ಶಂಭು ಶಂಕರನಲ್ಲಿ ಪ್ರತ್ಯಕ್ಷವಾದನು ಆರೇಳು ಜನ್ಮದ ಸುಕೃತಿದ ಫಲದಿಂದ ಶ್ರೀರಾಮ ರಾಮ ನಾರಾಯಣನಲ್ಲಿ ಪ್ರತ್ಯಕ್ಷವಾದನು ದಿಯ ಕಡೆದು ನವ ತೆಗೆದಂತೆ ಶ್ರೀರಾಮ ರಾಮ ಪಶುಪತಿ ಪರಬ್ರಹ್ಮ ಒಂದಾಗಿ ಜನಿಸಿದರು ವಿಷ್ಣು ಗರುಡವ ಗರುಡವನೇರಿದರು ಶ್ರೀರಾಮ ರಾಮ ಬ್ರಹ್ಮ ಸರಸ್ವತಿ ಹಂಸ ನೇರಿದರು ಹರನು ಪಾರ್ವತಿಯು ನಂದಿಯ ನೇರಿದರು ಶ್ರೀರಾಮ ರಾಮ ತಾವೇ ನಡೆದರು ತಮ್ಮ ಗೃಹಕ್ಕಾಗಿ ಕಾಶಿ ಗೋಕರ್ಣ ಕೊಲ್ಲಾಪುರದಲ್ಲಿ ಶ್ರೀರಾಮ ರಾಮ ವಾಸವಾಗಿರುವಂಥ ಈಶನ ನೆನೆದನು ಆತನ ನೆನೆದರೆ ಭೂತದ ಭಯವಿಲ್ಲ ಶ್ರೀರಾಮ ರಾಮ दत्तात्रेय दारिद्र नाशन श्रीराम राम हुण्णीमेद परिहार श्री राम राम संक्रांतिद कष्ट परिहार श्री राम राम अमास्युरी परिहार श्री राम राम रविवार पुत्र समृद्धि श्री राम राम दिन ग्रहचार परिहार श्री राम राम மங்கள இந்திரவரனீகே ஜெயமங்கள वृंदाவன சாயீகே மங்களம் ஜெயமங்களம் ஆஷட शुक्ला ஏகாदशी आरंभisee நால்கோ மாசூ நெலே கொண்ட நளினாட்சகே ದಾಸಮನೋರಥದಾಯಿ ವೃಂದಾವನ ವಾಸಿ ದಾಮೋದರ ಶ್ರೀ ಶನಿಗೆ ಮಂಗಳಂ ಜಯ ಮಂಗಳಂ ಹಲವು ವಿಧದ ಪುಷ್ಪಗಳಿಗಿಂತ ಅಧಿಕ ಶ್ರೀ ತುಳಸಿಯೆಂದು ಎಲ್ಲ ತಿಳೀರೆಂದು நெலைய தோரி மூலலி பவட நளினாட்சோபால கிருஷ்ணனிகே மங்களம் ஜய மங்களம் விதி பவ சாதிபுத பராந்தோ விவித ஸ்துத்துதாதி முததிலெது முகாபவத்தோருவ நம்ம பதுமநாப வெங்கட ராயகே மங்களம் ஜய மங்களம் மங்கள இந்திரவரணிகே ஜய மங்களவனாயே மங்களம் ஜய மங்களம் మంగళం జయ మంగళం శ్రీ దత్తాత్రేయ జనన హాడు సంపూర్ణం